ಶ್ರೀವಲ್ಲಿ, ಬಾಮ್ಮ ಇಲ್ಲಿ. ಸುಬ್ಬು ಬಾ.
ಏನಾಯ್ತು ಇವನ್ಗೆ?
Shravani ಬಾಮ್ಮ.
ಈಗ ಮುಖ್ಯವಾದ ವಿಷಯಕ್ಕೆ ಬರ್ತೀನಿ. ನಾನು ರಾಜ್ಯದಲ್ಲಿ ವಿದ್ಯಾಮಂತ್ರಿ, ಇಡೀ ರಾಜ್ಯದಲ್ಲಿ ನನಗೆ ಹೆಸರಿದೆ, ಗೌರವ ಇದೆ. ಆದರೆ ನಾನೇ ಆ ದಿನ ತಲೆ ತಗ್ಸೋ ಪರಿಸ್ಥಿತಿ ಬಂದ್ಬಿಡ್ತು. ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಆವತ್ತು ನಡೆದಿದ್ದು Shravani ಸುಬ್ಬು ಮದುವೆ.
ವೀರು, ನಡೆದಿದ್ದೆಲ್ಲ ನಡೆದು ಹೋಯ್ತು. ಅದೇನೋ ಹೇಳ್ತಾರಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಈಗ ಅವರಿಬ್ರು ಖುಷಿಯಾಗೇ ಇದ್ದಾರಲ್ಲ, ಈಗ ಯಾಕಪ್ಪ ಆ ಮಾತು?
ಇಲ್ಲ ಅತ್ತೆಯವರೇ, ನಾನು ಆ ಮಾತು ಆಡಲೇಬೇಕು, ಯಾಕೆಂದರೆ ಆ ಮಾತಲ್ಲಿ ಸತ್ಯ ಇದೆ. ನಾವೆಲ್ಲರೂ ಇಷ್ಟು ದಿನ ನಂಬಿದ್ದು ಸುಳ್ಳು. ಆ ದಿನ ನಮಗೆ ಏನು ಮಾಡಬೇಕು ಅಂತಾನೆ ತೋರಿಸಿಲ್ಲ, ಕೈ ಕಾಲೇ ಓಡಲಿಲ್ಲ. ನಾವು ಸುಮ್ಮನೆ Shravani ಸುಬ್ರಹ್ಮಣ್ಯನ ಮದುವೆನ ಒಪ್ಕೊಂಡ್ಬಿಟ್ವಿ, ಒಪ್ಕೊಂಡು ಸುಮ್ಮನಾಗ್ಬಿಟ್ವಿ.
ಆದ್ರೆ ನಿಜ ಏನು ಅಂದ್ರೆ Shravani ಸುಬ್ರಹ್ಮಣ್ಯನ ಮಧ್ಯೆ ಗಂಡ ಹೆಂಡತಿ ಸಂಬಂಧನೇ ಇಲ್ಲ.
ಅಣ್ಣ, ಏನ್ ಹೇಳ್ತಾ ಇದೀಯಾ?
ವೀರು, ನೀನೇನು ಹೇಳ್ತಿದ್ಯಾ ಅನ್ನೋದು ನಿನಗೆ ಗೊತ್ತಿದೆ ತಾನೆ?
ಕ್ಷಮಿಸಿ ಅತ್ತೆ ಅವರೇ, ಈ ವಿಷಯ ಕೇಳಿ ನಿಮಗೆ ಬೇಜಾರಾಗ್ಬೋದು, ಆದ್ರೆ ಅದು ಸತ್ಯ. Shravani ಸುಬ್ರಹ್ಮಣ್ಯ ಮಧ್ಯೆ ಅಂತ ಸಂಬಂಧನೇ ಇಲ್ಲ. ಇನ್ಫ್ಯಾಕ್ಟ್ ಇವರಿಬ್ರು ಗಂಡ ಹೆಂಡತಿನೇ ಅಲ್ಲ.